ಹಾಯ್ ವೀವರ್ಸ್, ಇವತ್ತು ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ಶ್ರೀ ಕಣಿವೆ ಮುತ್ತುರಾಯ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಇದಿರೋದು ರಾಮೋಹಳ್ಳಿ ಹತ್ರ ಸೂಲಿವಾರ ಗ್ರಾಮ. ಸೊ ತುಂಬ ಚೆನ್ನಾಗಿದೆ ಪ್ಲೇಸು. ಇದು ಫಾರೆಸ್ಟ್ ಒಳಗಿರುವಂಥ ದೇವಸ್ಥಾನ. ಇಲ್ಲಿ ತುಂಬ ಪೀಸ್ಫುಲ್ ಆಗಿರುತ್ತೆ. ನೀವು ಪ್ಲ್ಯಾನ್ ಮಾಡಿಕೊಂಡು ಬನ್ನಿ. ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ನಾವು ನಮ್ಮ ಪಾಪುನ ಹನುಮಂತರ ಆಂಜನೇಯನ್ ಥರ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ವಿ. ನಮ್ಮ ಪಾಪು ಹೇಗೆ ಕಾಣ್ತಾ ಇದ್ದಾಳೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ದಾತ್ರಿನೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಇಲ್ಲಿ ನಮಗೆ ಮೊದಲಿಗೆ ಐನೋರು ಸಿಕ್ಕಿದ್ರು. ಐನೋರು ಅವಳನ್ನ ನೋಡಿ ತುಂಬಾ ಖುಷಿಪಟ್ಟರು. ಹಾಗೆ ಐನೋರು ಹೆಗ್ಲ ಮೇಲೆ ಕೂರಿಸ್ಕೊಂಡು ಫೋಟೋ ತಗೊಂಡ್ರು.
ಹೆಗಲ ಮೇಲೆ ಕೂರಿಸ್ಕೊಂಡು ಫೋಟೋ ತಗೊಂಡ್ರು. ಸೊ ಹಾಗೆ ನಾಮ ಹಾಕ್ತಾರೆ ಅಲ್ಲಿ.
ಅಲ್ಲಿ ನಾಮ ಕೂಡ ಬರೀತಾರೆ.
ಸೊ ಆ ಥರ ನಾಮ ಬರ್ಸ್ಕೊಂಡ್ರು.
ನಾವು ಹಾಗೆ ಅವಳಿಗೆ ನಾಮ ಕೂಡ ಬರ್ಸಿದ್ವಿ.
ನಾಮ ಬರ್ಸ್ಕೊಂಡಾದ್ಮೇಲೆ
ಸೊ ಒಳಗಡೆ ಗರ್ಭಗುಡಿಲಿ ಆರತಿ ಆಗ್ತಾ ಇತ್ತು.
ಅಲ್ಲಿ ಆರತಿ ಆಗ್ತಾ ಇತ್ತು.
ನಾವು ಪೂಜೆ ಮಾಡಿಸಿ ಗರ್ಭಗುಡಿಲಿ ದೇವರ ದರ್ಶನ ಮಾಡಿದ್ವಿ.
ಸೊ ಆರತಿ
ಅಲ್ಲಿ ಐನೋರು ಅವಳನ್ನ ಒಳಗಡೆ ಕರ್ಕೊಂಡೋಗಿ ದೇವ್ರ ಮೇಲಿರೋ ಹಾರನ ಹಾಕಿದ್ರು. ಸೊ ತುಂಬ ಖುಷಿ ಆಯಿತು. ದೇವ್ರ ಹತ್ರ ಆಶೀರ್ವಾದ ಮಾಡಿ ಕೊಟ್ಟರು. ಸೊ ಅವಳನ್ನ ಹಾಗೆ ಹೊರಗಡೆ ಕರ್ಕೊಂಡ್ವಿ. ಸೊ ತುಂಬ ಖುಷಿಯಾಗಿರುವಂಥ ದಿನ ಆಗಿತ್ತು ಇವತ್ತು. ಇದಾದ್ಮೇಲೆ ತೀರ್ಥ ಪ್ರೋಕ್ಷಣೆ ಕೂಡ ಮಾಡಿದ್ರು ದಾತ್ರಿಗೆ. ಹಾಗೆ ಅಲ್ಲಿ ಐನೋರು ತೀರ್ಥ ಪ್ರಸಾದ ಕೊಡ್ತಾರಲ್ಲ, ಅವ್ರ ಜೊತೆ ಓಡಾಡ್ಕೊಂಡಿದ್ಲು ದಾತ್ರಿ. ಸೊ ಅಲ್ಲಿ ಜನಗಳೆಲ್ಲ ಅವಳನ್ನ ನೋಡ್ತಾ ಖುಷಿ ಪಟ್ರು. ಎಷ್ಟೊಂದು ಜನ ಅವಳನ್ನ ನಮಸ್ಕಾರ ಕೂಡ ಮಾಡ್ಕೊಂಡ್ರು, ಪುಟ್ಟ ಆಂಜನೇಯ ಅಂತ ಹೇಳಿ. ಹಾಗೆ ಹೊರಗಡೆ ಬಂದ ತಕ್ಷಣ ಎಲ್ಲರೂ ಅವಳ ಜೊತೆ ಫೋಟೋಸ್ ತಗೊಳ್ತಾ ಇದ್ರು. ತುಂಬಾ ಜನ ಫೋಟೋಸ್ ತಗೊಂಡ್ರು ಅಲ್ಲಿ. ಅಲ್ಲಿ ಮಕ್ಕಳನ್ನ ನಿಲ್ಸಿ, ಅವ್ರವ್ರ ಮಕ್ಕಳನ್ನ ನಿಲ್ಸಿ ಆಂಜನೇಯನ ಜೊತೆ ನಿಂತ್ಕೋ ಅಂತ ಹೇಳಿ ಫೋಟೋಸ್ ತಗೊಂಡ್ರು. ಜನಗಳೆಲ್ಲ ಬಂದು ಅವಳನ್ನ ಮಾತಾಡಿಸ್ತಾ ಇದ್ರು. ಇದನ್ನೆಲ್ಲ ನೋಡಿ ನಮಗೂ ತುಂಬಾನೇ ಖುಷಿ ಆಗ್ತಾ ಇತ್ತು. ಅಲ್ಲಿ ವಿಶಾಲವಾದ ಪ್ರದೇಶ ಇರೋದ್ರಿಂದ ದಾತ್ರಿ ತುಂಬಾ ಚೆನ್ನಾಗಿ ಓಡಾಡ್ಕೊಂಡಿದ್ಲು. ಸೊ ನೋಡಿ ಎಷ್ಟು ಜನ ಬಂದು ಅವಳ ಜೊತೆ ಫೋಟೋಸ್ ತಗೊಳ್ತಾ ಇದ್ರು ಅಂದ್ರೆ, ನಾವು ಅದನ್ನ ನೋಡಿ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ವಿ. ದಾತ್ರಿಗೂ ಕೂಡ ತುಂಬಾನೇ ಖುಷಿ ಆಗ್ತಾ ಇತ್ತು. ದಾತ್ರಿ ಅವ್ರು ಕರೆದ ತಕ್ಷಣ ಹೋದ್ಲು, ಅಳ್ಳಿಲ್ಲ. ಅದೇ ತುಂಬಾ ಖುಷಿ ಆಯ್ತು. ಅವರು ಅದನ್ನೇ ಹೇಳ್ತಾ ಇದ್ರು, ಎಷ್ಟು ಚೆನ್ನಾಗಿ ಮಗು ಹೊಂದ್ಕೊಳ್ಳುತ್ತೆ ಎಲ್ಲರ ಜೊತೆ ಅಂತ ಹೇಳಿ. ನಮಗೂ as a parent proud feel ಆಯಿತು. Because ಅವಳು ಎಲ್ಲರ ಜೊತೆನೂ ಹೋಗ್ತಾಳೆ, ಯಾರು ಕರೆದ್ರೂ ಹೋಗ್ತಾಳೆ, ಮಾತಾಡಿಸ್ತಾಳೆ, ಹೊಂದ್ಕೋತಾಳೆ. ಆ ಗುಣ ಇವಾಗಿಂದನೇ ಇರೋದು ನಮಗೆ ಖುಷಿ ಕೊಡುವಂಥ ವಿಷಯ ಆಗಿದೆ. ಹಾಗೆ ಹೇಳಿದ್ನಲ್ಲ, ಅಲ್ಲಿ ಅವಳ ಜೊತೆ ಫೋಟೋ ತಗೊಳ್ಳೋರು ತುಂಬ ಜನ ಆಗ್ಬಿಟ್ರು. ಇವತ್ತು ದಾತ್ರಿ ಅಲ್ಲಿ ಹೇಗಾಗಿದ್ಲು ಅಂದರೆ ಸೆಂಟ್ರ್ ಆಫ್ the attraction ಆಗ್ಬಿಟ್ಟಿದ್ಲು. ಇಲ್ಲಿ ಆಂಟಿ ಒಬ್ರು ಊಟ ಮಾಡ್ತಾ ಇದ್ರು, ಅದನ್ನ ಬಿಟ್ಟು ಅವಳ ಜೊತೆ ಮಾತಾಡಕ್ಕೆ ಅಂತ ಬಂದ್ರು. ಗದೆ ತುಂಬಾ ಭಾರವಾಗಿತ್ತು, ಹಾಗಾಗಿ ಗದೆನ ಬಿಟ್ಬಿಟ್ಲು ದಾತ್ರಿ. ನಾನು ಅಸಿಸ್ಟೆಂಟ್ ತರ ಹಿಂದೆಗಡೆ ಗದೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ನಿಜಕ್ಕೂ ಹೇಳ್ತೀನಿ, ಈ ಪ್ಲೇಸ್ ತುಂಬಾ ಪೀಸ್ಫುಲ್ ಆಗಿದೆ. ನೀವು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಈ ಪ್ಲೇಸ್ಗೆ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ನಿಮಗೂ ಇಲ್ಲಿ ತುಂಬ ಖುಷಿ ಆಗತ್ತೆ ಬಂದರೆ.
ನೋಡಿ, ದಾತ್ರಿಗೆ ಸೆಲ್ಫಿ ತಗೊಳ್ಳೋರು, ಫೋಟೋಸ್ ತಗೊಳ್ಳೋರು ಕಮ್ಮಿನೇ ಆಗಿಲ್ಲ. ಇಲ್ಲಿ ಮಕ್ಕಳು ಕೂಡ ಬಂದರು. ಮಕ್ಕಳು ತುಂಬ ಎಂಜಾಯ್ ಮಾಡಿಕೊಂಡು ಅವಳ ಜೊತೆ ಫೋಟೋಸ್ ತಗೊಳ್ತಾ ಇದ್ರು. ಅವಳನ್ನ ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇದ್ರು. ದಾತ್ರಿಗೂ ಕೂಡ ಮಕ್ಕಳು ಅಂದರೆ ತುಂಬ ಇಷ್ಟ. ಅವಳ ಮಕ್ಳ ಜೊತೆ ಇದ್ದರೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ ಯಾವಾಗ್ಲೂ. ಸೊ ಹಾಗೆ ಅಲ್ಲೂ ಆಟ ಆಡ್ಕೊಂಡಿದ್ಲು. ಈ ದೇವಸ್ಥಾನದ ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಕಳಿಸ್ಕೊಡ್ತೀನಿ ಲೊಕೇಶನ್. ಹಾಗೆ ಅಲ್ಲಿ ಎಲ್ಲರೂ ಅವಳ ಬಾಲದ ಬಗ್ಗೆ ಮಾತಾಡ್ತಾ ಇದ್ರು, ಆ ಬಾಲ ಎಷ್ಟು ಕ್ಯೂಟಾಗಿದೆ ಅಂತ ಹೇಳಿ. ನಮ್ಮ ಮಿನಿ ಆಂಜನೇಯ. ಹೌದು, ಇಲ್ಲಿ ಆಂಟಿ ಕೂಡ ದೃಷ್ಟಿ ತೆಗೀರಿ ಅಂತ ಹೇಳಿದ್ರು ಮನೆಗೆ ಹೋದ್ಮೇಲೆ. ಸೊ ಓಕೆ ಅಂತ ಹೇಳಿದ್ವಿ. ಹಾಗೆ ಇದು ದೇವಸ್ಥಾನದ ಹೊರಗಿನ ಪ್ರದೇಶ, ಅಂದರೆ ಹೊರಗಿನ ದೃಶ್ಯ ಅಂತ ಹೇಳ್ತೀವಲ್ಲ. ಸೊ ಇಲ್ಲಿ ಕಲ್ಯಾಣಿ ಕೂಡ ಇದೆ. ಸೊ ಕಲ್ಯಾಣಿ ನೋಡಿದ್ರಲ್ಲ, ಎಷ್ಟು ಪುಟ್ಟದಾಗಿ ಚಿಕ್ಕದಾಗಿ ಚೆನ್ನಾಗಿದೆ. ಹಾಗೆ ಇಲ್ಲಿ ಮೇಲಕ್ಕೆ ನೋಡಿದ್ರೆ ಭೂತರಾಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಸೊ ಇದು ಸುತ್ತಲಿನ ಪ್ರದೇಶ ಆಗಿರುತ್ತೆ. ಇಲ್ಲಿ ಅನ್ನ ಸಂತರ್ಪಣೆ ಕೂಡ ಮಾಡ್ತಾರೆ. ಸೊ ಪ್ರತಿ ಶನಿವಾರ ಈ ದೇವಸ್ಥಾನ ಓಪನ್ ಇರುತ್ತೆ. ಇಲ್ಲೊಂದು ಯುನೀಕ್ ಪ್ಲೇಸ್ ಇದೆ, ಅಂದರೆ ಒಂಥರ ಫೋಟೋಸ್ ತೊಗೊಳಕ್ಕಾಗಿರ್ಬೋದು, ಕುತ್ಕೊಳ್ಳೋಕ್ಕಾಗಿರ್ಬೋದು, ತುಂಬ ಚೆನ್ನಾಗಿದೆ. ಸೊ ನಾವು ಹಾಗಾಗಿ ಅಲ್ಲಿನೂ ರಾತ್ರಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಕೂಡ ಒಂದಷ್ಟು ಫೋಟೋಸ್ ತೊಗೊಂಡ್ವಿ. ನಾನು ಅವಳು ಇಬ್ಬರು ಗುಡಿಸ್ಲಿಂದ ಆಚೆ ಬಂದ್ವಿ. ಅವಳು ನಡ್ಕೊಂಡು ಬರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದನ್ನು ವಿಡಿಯೋ ಮಾಡಿಕೊಂಡು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅದೆಷ್ಟು ಕ್ಯೂಟಾಗಿ ಪುಟ್ಟ ಆಂಜನೇಯ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು ಬರ್ತಾ ಇದ್ದಾಳಲ್ವಾ. ಇವಳು ನನ್ನ ಕೋ ಸಿಸ್ಟರು ಭವಾನಿ, ದಾತ್ರಿ ಚಿಕ್ಕಿ. ದಾತ್ರಿನ ಕಾರ್ ಒಳಗೆ ಕುತ್ಕೊ ಅಂದರೆ ಕಾರ್ ಮೇಲೆ ಹತ್ತಿ ನಿಂತ್ಕೋತೀನಿ ಅಂತ ಹತ್ತಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಎಷ್ಟು ಚೆನ್ನಾಗಿ ಪೋಸ್ ಕೊಟ್ಟಿದ್ದಾಳೆ ನೋಡಿ. ಸೊ ಇದಾಗಿತ್ತು ನಮ್ಮ ಮಿನಿ ವ್ಲಾಗ್. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you, bye.